ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಲೋಕಸಭಾ ಚುನಾವಣೆಯ ಅಖಾಡ ಮತ್ತಷ್ಟು ರಂಗೇರ್ತಾ ಇದೆ. ಮೊದಲನೇ ಹಂತದ ಚುನಾವಣೆ ನಡೆದಿದ್ದಾಯ್ತು, ಈಗ ಎರಡನೇ ಹಂತದ ಪ್ರಚಾರದ ಅಬ್ಬರ. ಅದರಲ್ಲೂ ಇವತ್ತು ಮೋದಿ ರಾಜ್ಯದಲ್ಲಿ ಅಬ್ಬರದ ಪ್ರಚಾರಕ್ಕೆ ಕಿಕ್ ಸ್ಟಾರ್ಟ್ ಕೊಡ್ತಾ ಇದ್ದಾರೆ. ಎರಡನೇ ಹಂತದ ಪ್ರಚಾರಕ್ಕೆ ಮೋದಿ ಕಿಕ್ ಸ್ಟಾರ್ಟ್ ಕೊಡ್ತಾ ಇದ್ದು, ಉತ್ತರ ಕರ್ನಾಟಕದಲ್ಲಿ 2 ದಿನ ಮೋದಿ ಮತಯಾತ್ರೆ. ಬೆಳಗ್ಗೆ 11 ಗಂಟೆಗೆ ಬೆಳಗಾವಿಯಲ್ಲಿ ಮೋದಿ ಮತಬೇಟೆಗೆ ಮುಂದಾಗ್ತಾರೆ. ಬೆಳಗಾವಿ ಅಷ್ಟೇ ಅಲ್ಲ, ಇವತ್ತು ಒಂದೇ ದಿನ 4 ಜಿಲ್ಲೆಗಳಲ್ಲಿ ಮೋದಿ ಮಿಂಚಿನ ಸಂಚಾರವನ್ನ ನಡೆಸಲಿದ್ದಾರೆ. ಬೆಳಿಗ್ಗೆ ಬೆಳಗಾವಿಯಲ್ಲಿ ಮತಬೇಟೆಯನ್ನು ನಡೆಸಿದ್ರೆ, ನಂತರ ಮಧ್ಯಾಹ್ನ ಶಿರಸಿಯಲ್ಲಿ, ಆ ಬಳಿಕ ದಾವಣಗೆರೆ, ಸಂಜೆ ಹೊಸಪೇಟೆಯಲ್ಲಿ ಸಮಾವೇಶವನ್ನ ನಡೆಸಲಿದ್ದು, ಸದ್ಯ ಬೆಳಗಾವಿ ಐಟಿಸಿ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಮೋದಿ. 18 ವಿಧಾನಸಭಾ ಕ್ಷೇತ್ರಗಳಿರುವ ಬೆಳಗಾವಿಯಲ್ಲಿ ಈಗ ಮೋದಿ ಮೆಗಾ ಶೋ.
ಮರಾಠ ಹಿಂದುತ್ವ ಓಟುಗಳ ಮೇಲೆ ಕೇಸರಿ ಪಡೆ ಕಣ್ಣಿಟ್ಟಿದೆ. ಮೋದಿ ಪ್ರಚಾರದಿಂದ ಬಿಜೆಪಿ ನಾಯಕರಿಗೆ ಟಾನಿಕ್ ಸಿಕ್ಕಂತೆ ಆಗತ್ತೆ. ಮರಾಠ ಹಾಗೆ ಹಿಂದುತ್ವ ಓಟುಗಳ ಮೇಲೆ ಕೇಸರಿ ಪಡೆ ಕಣ್ಣಿಟ್ಟಿದ್ದು, ಈಗ ಮೋದಿ ಪ್ರಚಾರಕ್ಕೆ ಸಹ ಧುಮುಕ್ತಾ ಇರೋದ್ರಿಂದಾಗಿ ಬಿಜೆಪಿಗೆ ಮತ್ತಷ್ಟು ಬೂಸ್ಟರ್ ಡೋಸ್ ಸಿಕ್ಕಂತೆ ಆಗತ್ತೆ. 18 ಕ್ಷೇತ್ರಗಳಿರುವಂತಹ ಬೆಳಗಾವಿಯಲ್ಲಿ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಉತ್ಸಾಹ. ಜೊತೆಗೆ ಎರಡನೇ ಹಂತದ ಚುನಾವಣೆಗೂ ಮೊದಲು ಮೋದಿ 2 ದಿನಗಳ ಕಾಲ ರಾಜ್ಯ ಪ್ರವಾಸದಲ್ಲಿರ್ತಾರೆ. ಬರೋಬ್ಬರಿ 5 ಸಮಾವೇಶ 2 ದಿನದಲ್ಲಿ, ಇವತ್ತೇ 4 ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಮೋದಿಯ ಸಮಾವೇಶಗಳು ಎಲ್ಲೆಲ್ಲಿ ಅನ್ನೋದನ್ನ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ಬೆಳಗಾವಿಯಲ್ಲಿ 11 ಗಂಟೆಗೆ ಸಮಾವೇಶದಲ್ಲಿ ಭಾಗಿಯಾದ್ರೆ, ಶಿರಸಿಯಲ್ಲಿ 1 ಗಂಟೆಗೆ, ದಾವಣಗೆರೆಯಲ್ಲಿ 3 ಗಂಟೆಗೆ, ಹಾಗೆ ಹೊಸಪೇಟೆಯಲ್ಲಿ 5 ಗಂಟೆಗೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ.
ಬೆಳಗಾವಿ ಐಟಿಸಿ ಹೋಟೆಲ್ನಲ್ಲಿ ಸದ್ಯ ವಾಸ್ತವ್ಯ ಹೂಡಿದ್ದಾರೆ ಮೋದಿ. ಮೋದಿ ಪ್ರಚಾರಕ್ಕೆ ಬಂದ್ರು ಅಂತಂದ್ರೆ ಅದು ಬಿಜೆಪಿಗೆ ಬಹುದೊಡ್ಡ ಬಲ, ಪುಷ್ಟಿ ಕೊಡುತ್ತೆ. ಹೀಗಾಗಿ ಕಾರ್ಯಕರ್ತರಲ್ಲೂ ಕೂಡ ಹೊಸ ಉತ್ಸಾಹ ಮೂಡುತ್ತೆ. ಮೋದಿ ಮತಯಾತ್ರೆ ಹೇಗೆ ಸಾಗುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಬೆಳಿಗ್ಗೆ 11 ಗಂಟೆಗೆ ಬೆಳಗಾವಿಯ ಬಳಿಕ ಶಿರಸಿಯಲ್ಲೂ ಕೂಡ ಮೋದಿ ಮತಬೇಟೆಗೆ ಮುಂದಾಗ್ತಾ ಇದ್ದಾರೆ. ಒಟ್ಟು 2 ದಿನ ಮೋದಿ ಮತಬೇಟೆ. ಬೆಳಗಾವಿ ಬಳಿಕ ಶಿರಸಿ.
ಬೆಳಗಾವಿಯ ಶಿರಸಿಯಲ್ಲೂ ಸಹ ಮೋದಿ ಮತಬೇಟೆಯನ್ನ ನಡೆಸ್ತಾರೆ. ಮೋದಿ ಪ್ರಚಾರಕ್ಕೆ ಬರ್ತಾರಾ ಅನಂತ್ ಕುಮಾರ್ ಹೆಗಡೆ ಅನ್ನುವಂತ ದೊಡ್ಡ ಪ್ರಶ್ನೆ ಇದೆ. ಶಿರಸಿಯಲ್ಲಿ ಕಾಗೇರಿ ಪರ ಪ್ರಚಾರ ಮಾಡಲಿರುವಂತಹ ಮೋದಿ, ಶಿರಸಿ ಬಳಿಕ ದಾವಣಗೆರೆಯಲ್ಲೂ ಸಹ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಈಗ ಮೋದಿ ಪ್ರಚಾರಕ್ಕೆ ಅನಂತ್ ಕುಮಾರ್ ಹೆಗಡೆ ಬರ್ತಾರಾ ಶಿರಸಿಗೆ ಅನ್ನುವಂತಹ ದೊಡ್ಡ ಪ್ರಶ್ನೆ ಇದೆ. ಶಿರಸಿ ಬಳಿಕ ದಾವಣಗೆರೆಯಲ್ಲೂ ಸಹ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಬಿಜೆಪಿಯ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ಪರ ಮೋದಿ ಪ್ರಚಾರವನ್ನ ಮಾಡ್ತಾರೆ. ಮಧ್ಯ ಕರ್ನಾಟಕ ಜಿಲ್ಲೆಯನ್ನ ಗುರಿಯಾಗಿಸಿಕೊಂಡು ಮೋದಿ ಇವತ್ತು ಮತಬೇಟೆಯನ್ನ ನಡೆಸಲಿದ್ದಾರೆ.
ಎಸ್, ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಪರ ಮತಬೇಟೆ ನಡೆಸಿದ ಬಳಿಕ ಸಂಜೆ ಹೊಸಪೇಟೆಗೆ ತೆರಳುತ್ತಾರೆ ಮೋದಿ. ಅಲ್ಲಿ ಬಳ್ಳಾರಿ, ವಿಜಯನಗರದ 10 ಕ್ಷೇತ್ರವನ್ನ ಒಳಗೊಂಡಂತೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಕಲ್ಯಾಣ ಕರ್ನಾಟಕ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಮೋದಿ ಪ್ರಚಾರವನ್ನ ನಡೆಸಲಿದ್ದಾರೆ. ಒಟ್ಟು 14 ಜಿಲ್ಲೆಗಳನ್ನ ಪ್ರಮುಖವಾಗಿ ಇಲ್ಲಿ ಟಾರ್ಗೆಟ್ ಮಾಡಿ ಮೋದಿ 2 ದಿನಗಳ ಮತಬೇಟೆ ಭರ್ಜರಿಯಾಗಿ ಸಾಗಲಿದೆ. ಇವತ್ತು ಒಂದೇ ದಿನ 4 ಜಿಲ್ಲೆಗಳಲ್ಲಿ ಮೋದಿ ಮಿಂಚಿನ ಸಂಚಾರ. ಬೆಳಗ್ಗೆ 11 ಗಂಟೆಗೆ ಬೆಳಗಾವಿ, ನಂತರ ಮಧ್ಯಾಹ್ನ ಶಿರಸಿ, ಆ ಬಳಿಕ ದಾವಣಗೆರೆಯಲ್ಲಿ 3 ಗಂಟೆಗೆ, ನಂತರ ಸಂಜೆ 5 ಗಂಟೆಗೆ ಹೊಸಪೇಟೆಯಲ್ಲಿ ಮೋದಿ ಮತಬೇಟೆಗೆ ಮುಂದಾಗ್ತಾರೆ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಪರ ಮತಬೇಟೆಯನ್ನ ನಡೆಸಲಿದ್ದು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಣದಲ್ಲಿರುವ ಅಣ್ಣಾ ಸಾಹೇಬ್ ಜೊಲ್ಲೆ ಪರ ಕೂಡ ಮತಬೇಟೆಯನ್ನ ನಡೆಸ್ತಾರೆ ಪ್ರಧಾನಿ. ನಂತರ ಶಿರಸಿಗೆ ತೆರಳುತ್ತಾರೆ. ಶಿರಸಿಯಲ್ಲಿ ಬಹಳ ಕುತೂಹಲ ಮೂಡಿಸಿರೋದು ಅಂತಂದ್ರೆ ಈ ಬಾರಿ ಮೋದಿ ಪ್ರಚಾರಕ್ಕೆ ಅನಂತಕುಮಾರ್ ಹೆಗಡೆ ಬರ್ತಾರಾ? ಯಾಕಂದ್ರೆ ಸತತವಾಗಿ ಬಿಜೆಪಿಯಿಂದ ಸಂಸದರಾಗಿ ಗೆದ್ದು ಕಣದಲ್ಲಿರ್ತಾ ಇದ್ದಂತಹ ಅನಂತಕುಮಾರ್ ಹೆಗಡೆಗೆ ಈ ಬಾರಿ ಟಿಕೆಟ್ ಮಿಸ್ ಆಗಿ ಕಾಗೇರಿ ಕಣದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಕಾಗೇರಿ ಪರ ಪ್ರಚಾರಕ್ಕೇನು ಮೋದಿ ಬರ್ತಾ ಇರುವ ಹಿನ್ನೆಲೆ ಬರ್ತಾರಾ ಅನಂತಕುಮಾರ್ ಹೆಗಡೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಮಧ್ಯಾಹ್ನ ಶಿರಸಿಯಲ್ಲಿ 1 ಗಂಟೆಯ ಬಳಿಕ 3 ಗಂಟೆಗೆ ದಾವಣಗೆರೆಗೆ ತೆರಳ್ತಾರೆ. ದಾವಣಗೆರೆಯಲ್ಲೂ ಕೂಡ ಬಹಳ ಕುತೂಹಲ ಮೂಡಿಸ್ತಾ ಇರೋದು ಅಂತಂದ್ರೆ ಗಾಯತ್ರಿ ಸಿದ್ದೇಶ್ವರ್ ಪರ ಮೋದಿ ಪ್ರಚಾರಕ್ಕೆ ಮುಂದಾಗ್ತಾ ಇದ್ದಾರೆ. ಅಲ್ಲೂ ಕೊಂಚ ಅಸಮಾಧಾನಗಳಿದ್ವು ಆರಂಭದಲ್ಲಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಕೊಟ್ಟಿದ್ದಕ್ಕೆ, ನಂತರ ಅದೆಲ್ಲವನ್ನು ಕೂಡ ಶಮನಗೊಳಿಸಲಾಗಿತ್ತು. ಆದ್ರೆ ಇವತ್ತಿನ ಪ್ರಚಾರದ ಅಬ್ಬರ ಹೇಗಿರುತ್ತೆ, ಹೇಗೆಲ್ಲರನ್ನು ಒಂದು ಮಾಡುತ್ತೆ, ಮಧ್ಯ ಕರ್ನಾಟಕ ಜಿಲ್ಲೆಯನ್ನು ಗುರಿಯಾಗಿಸಿ ಮೋದಿ ಮತಬೇಟೆಗೆ ಮುಂದಾಗ್ತಾ ಇದ್ದಾರೆ. ಇದು ಯಾವ ರೀತಿಯಲ್ಲಿ ಶಕ್ತಿ ತುಂಬುತ್ತೆ ಬಿಜೆಪಿಗೆ ಅನ್ನುವಂಥದ್ದು ಸದ್ಯದ ಕುತೂಹಲ.
ಎಸ್, ಇನ್ನು ಎಲ್ಲೆಲ್ಲಿ ಸಮಾವೇಶ ನಡೆಯುತ್ತೆ ಆ ಜಾಗದಿಂದ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬೆಳಗಾವಿಯಿಂದ ಅನಿಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರೆ, ದಾವಣಗೆರೆಯಿಂದ ವರದರಾಜ್, ಹೊಸಪೇಟೆಯಿಂದ ನರಸಿಂಹಮೂರ್ತಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮೊದಲಿಗೆ ಬೆಳಗಾವಿಗೆ ಮೋದಿ ಆಗಮಿಸ್ತಾ ಇರೋದ್ರಿಂದ ಅನಿಲ್, ಯಾವ ರೀತಿಯಾದಂತಹ ಸಿದ್ಧತೆ ಆಗಿದೆ? ಎರಡನೇ ಹಂತದ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವರು ಬೆಳಗಾವಿಗೆ ಬರ್ತಾ ಇರೋದ್ರಿಂದಾಗಿ ಯಾವ ರೀತಿಯಾಗಿ ಕಾರ್ಯಕರ್ತರಲ್ಲಿ ಉತ್ಸಾಹ ಹೆಚ್ಚಾಗಿದೆ, ಎಷ್ಟು ಪ್ಲಸ್ ಆಗುತ್ತೆ ಬಿಜೆಪಿಗೆ? ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಈ ಬಗ್ಗೆ.
ಪ್ರಗತಿ, ಮೇ 7ಕ್ಕೆ ಎರಡನೇ ಹಂತದ ರಾಜ್ಯದಲ್ಲಿ ಮತದಾನ ನಡೆಯಲಿದೆ. ಹೀಗಾಗಿ ಏಕಕಾಲಕ್ಕೆ ಬೆಳಗಾವಿಗೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ನಿನ್ನೆ ಅಷ್ಟೇ ಬೆಳಗಾವಿಗೆ ಆಗಮಿಸಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಕತಿ ಬಳಿ ಇರ್ತಕ್ಕಂಥ ITC welcome ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿರುವಂಥದ್ದು. ಇವತ್ತು ಬೆಳಗ್ಗೆ ಅವರು ಈ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಯೋಗಾಸನವನ್ನು ಕೂಡ ಮಾಡಿರುವಂಥದ್ದು. ಅವರಿಗಾಗಿ ಉಪಹಾರಕ್ಕಾಗಿ ಸಾಕಷ್ಟು ಖಾದ್ಯಗಳನ್ನು ಕೂಡ ಹೋಟೆಲ್ ಸಿಬ್ಬಂದಿ ಸಿದ್ಧ ಮಾಡಿ ಇಟ್ಟಿರುವಂಥದ್ದು. ಇಲ್ಲಿಂದ ಅವರು ಸುಮಾರು 10:45 ಗಂಟೆಗೆ ಅವರು ಇಲ್ಲಿಂದ ಏನು ರಸ್ತೆ ಮಾರ್ಗವಾಗಿ ಮಾಲಿನಿ ಸಿಟಿಯಲ್ಲಿರ್ತಕ್ಕಂತಹ ಮೈದಾನದಲ್ಲಿ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲಿ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮಾಜಿ ಮುಖ್ಯಮಂತ್ರಿ BS Yediyurappa, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಸಾಥ್ ನೀಡಲಿದ್ದಾರೆ. ಮತ್ತೊಂದೆಡೆ ಇಂದೇ ರಾಜ್ಯಕ್ಕೆ ಈ ಜಿಲ್ಲೆಗೆ ಕೂಡ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ಚಿಕ್ಕೋಡಿ ಲೋಕಸಭಾ ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಕ್ಯಾಂಪೇನ್ ಅನ್ನ ಮಾಡ್ತಿರುವಂಥದ್ದು.
ಏನು ಕೊಲ್ಲಾಪುರಕ್ಕೆ ಆಗಮಿಸುವ ಮಧ್ಯಾಹ್ನ 12 ಗಂಟೆಗೆ ಕೊಲ್ಲಾಪುರ ವಿಮಾನ ನಿಲ್ದಾಣಕ್ಕೆ ಆಗಮಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಳಿಕ ಕಾಗವಾಡ ತಾಲೂಕಿನ ಉಗಾರ್ಪುರದಲ್ಲಿ ಪ್ರಚಾರ ಸಭೆಯನ್ನು ನಡೆಸ್ತಾರೆ. ಅಲ್ಲಿ ಚಿಕ್ಕೋಡಿ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪುರ ಮತಯಾಚನೆ ಮಾಡ್ತಾರೆ. ಬಳಿಕ ಮಧ್ಯಾಹ್ನ 4 ಗಂಟೆಗೆ, ಸಂಜೆ 4 ಗಂಟೆಗೂ ಕೂಡ ಯರಗಟ್ಟಿಯಲ್ಲಿ, ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಯರಗಟ್ಟಿಯಲ್ಲಿ ಕೂಡ ಸಿದ್ದರಾಮಯ್ಯನವರು ಪ್ರಚಾರವನ್ನು ಮಾಡಲಿದ್ದಾರೆ. ಈಗ ಹಿಂದುತ್ವನ ಓಟವನ್ನು ಗುರಿಯಾಗಿಸಿಕೊಂಡು ಮೋದಿ ಅವರು ಇದೀಗ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ರೆ, ಅಥವಾ ಅಹಿಂದ ಓಟಗಳನ್ನು ಸೆಳೆಯುವ ಸಲುವಾಗಿ ಸಿದ್ದರಾಮಯ್ಯನು ಕೂಡ ಮತಬೇಟೆಗೆ ಇಳಿದಿರುವಂಥದ್ದು. ಇಬ್ಬರು ದಿಗ್ಗಜ ನಾಯಕರು ಬೆಳಗಾವಿಯಲ್ಲಿ ಇವತ್ತು ಕ್ಯಾಂಪೇನ್ ಅನ್ನ ಮಾಡ್ತಿದ್ದಾರೆ. ನಿನ್ನೆ ಅಷ್ಟೇ ಬರ ಪರಿಹಾರವನ್ನು ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಹೀಗಾಗಿ ಏನು ಮೋದಿ ಅವರು ಯಾವ ರೀತಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ ಸಿದ್ದರಾಮಯ್ಯನವರ ಹೇಳಿಕೆಗೆ, ಅದಕ್ಕೆ ಪ್ರತ್ಯುತ್ತರ ಯಾವ ರೀತಿ ಸಿದ್ದರಾಮಯ್ಯವರು ಕೊಡ್ತಾರೆ ಅನ್ನೋದು ಕೂಡ ಈಗ ಈ ಎಲ್ಲ ಬೆಳವಣಿಗೆಗಳಿಗೆ ಗಡಿ ಜಿಲ್ಲೆ ಬೆಳಗಾವಿ ಇವತ್ತು ಸಾಕ್ಷಿಯಾಗಲಿದೆ. ಪ್ರಗತಿ.
ಎಸ್ ಎಸ್ ಅನಿಲ್, ಹಾಗೆ ಸಂಪರ್ಕದಲ್ಲಿ. ಎಸ್, ಬೆಳಗಾವಿಯಿಂದ ಮುಂದಕ್ಕೆ ಅವರು ತೆರಳುವಂತದ್ದು ಶಿರಸಿಗೆ. ಹಾಗಾಗಿ ಮೋದಿ ಶಿರಸಿಗೆ ಭೇಟಿ ಕೊಡ್ತಾ ಇರೋ ಹಿನ್ನೆಲೆಯಲ್ಲಿ ಶಿರಸಿಯಿಂದ ನಮ್ಮ ಪ್ರತಿನಿಧಿ ಆನಂದ್ ಬೈದನ ಮನೆ ಜಾಯ್ನ್ ಆಗಿದ್ದಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಶಿರಸಿಗಿಂದು ಪ್ರಧಾನಿ ಬರ್ತಾ ಇದ್ದಾರೆ, ಮೋದಿ ಪ್ರಚಾರಕ್ಕೆ ಬರ್ತಾರೆ ಅಂತಂದ್ರೆ ಬಹುದೊಡ್ಡ ಬಲವನ್ನ ತಂದು ಕೊಡುತ್ತೆ. ಆದ್ರೆ ಕ್ಷೇತ್ರದಲ್ಲಿ ಈಗ ಕುತೂಹಲ ಮೂಡಿಸಿರುವಂತದ್ದು ಅನಂತಕುಮಾರ್ ಹೆಗಡೆ ಅವರ ನಡೆ. ಈ ಬಾರಿ ಬರ್ತಾರಂತ ಹೆಗಡೆ ಅವರು ಮೋದಿ ಪ್ರಚಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಅಂತಹ ಸುಳಿವುಗಳೇನಾದ್ರೂ ಇದೆಯಾ? ಯಾವ ರೀತಿಯ ಸಿದ್ಧತೆ ಪ್ರಧಾನಿಯ ಸ್ವಾಗತಕ್ಕೆ, ಜೊತೆಗೆ ಹೆಗಡೆ ಭಾಗಿಯಾಗೋದ್ರ ಕುರಿತಾಗಿ ಏನೇನ್ ಮಾಹಿತಿಗಳ ಲಭ್ಯ ಆಗ್ತಾ ಇದೆ?
ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಶಿರಸಿಯ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಪ್ರಚಾರ ಸಭೆಯನ್ನು ನಡೆಸ್ತಾರೆ. ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇರತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ವಾಗತಕ್ಕೆ ಇಡೀ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ನಾಯಕರು ತಯಾರಿಯನ್ನು ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಜೆಡಿಎಸ್ನ ಒಂದಷ್ಟು ಸಂಘಟನೆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇದೆ. ಯಾಕೆಂದ್ರೆ ಉತ್ತರ ಕನ್ನಡ ಜಿಲ್ಲೆಯಿಂದ ಜೆಡಿಎಸ್ ಇಬ್ಬರು ಶಾಸಕರಾಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಕರ್ನಾಟಕದಲ್ಲಿ ಇದೆ. ಆ ಕಾರಣಕ್ಕಾಗಿ ಜೆಡಿಎಸ್ನ ಬೆಂಬಲದೊಂದಿಗೆ ಮೈತ್ರಿ ಮಾಡಿಕೊಂಡಿರುವಂತಹ ಕಾರಣಕ್ಕಾಗಿ ಬಿಜೆಪಿ ಉತ್ತರ ಕನ್ನಡ ಜಿಲ್ಲೆಯನ್ನ ಗೆದ್ದುಕೊಳ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಒಂದಷ್ಟು ರಾಜಕೀಯವಾಗಿರ್ತಕ್ಕಂಥ ಬದಲಾವಣೆಯು ಕೂಡ ಈ ಕ್ಷೇತ್ರದಲ್ಲಿ ಆಗಿದೆ. ಬಹಳ ಮುಖ್ಯವಾಗಿ ಅದಕ್ಕಿಂತ ಮುಂಚಿತವಾಗಿ ಭರತ್ ಕುಮಾರ್ ಹೆಗಡೆ ಪ್ರತಿನಿಧಿಸ್ತಾ ಇದ್ದಂತ ಈ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಗೇರಿ ಅವರಿಗೆ ಅವಕಾಶ ಕೊಡಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗವಹಿಸ್ತಿದ್ದಾರೆ. ಸಿರ್ಸಿಯ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಇವತ್ತು ಮಧ್ಯಾಹ್ನ 1 ಗಂಟೆಗೆ ಅಧಿಕೃತವಾಗಿ ಸಮಾವೇಶ ನಡೀತಾ ಇರುವಂತದ್ದು. MM Arts and Science College ಪಕ್ಕದಲ್ಲಿರ್ತಕ್ಕಂಥ, ಹುಬ್ಬಳ್ಳಿಗೆ ಹೋಗ್ತಕ್ಕಂಥ ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಮಾರಿಕಾಂಬಾ ಕ್ರೀಡಾಂಗಣ, ಜಿಲ್ಲಾ ಕ್ರೀಡಾಂಗಣದಲ್ಲಿ ಮಧ್ಯಾಹ್ನ 1 ಗಂಟೆಗೆ ಅಧಿಕೃತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನು ಮಾಡ್ತಾರೆ. ಈ ಮೂಲಕ ರಾಜಕೀಯವಾಗಿರ್ತಕ್ಕಂಥ ಒಂದು ನಡೆಯನ್ನ, ಅಂದ್ರೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನ ಬಿಟ್ಟು ಬದಲಾಗಿ ಮಾಜಿ ಸಭಾಧ್ಯಕ್ಷರಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕ್ಷೇತ್ರವನ್ನ ಮರಳಿ ಪಡಿಬೇಕು ಅಂತಕ್ಕಂಥ ಪ್ರಯತ್ನವನ್ನ ಈಗಾಗಲೇ ಬಿಜೆಪಿ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಸಮಾವೇಶ ಅತ್ಯಂತ ಮಹತ್ವ ಪಡ್ಕೊಂಡಿರ್ತಕ್ಕಂಥದ್ದು. ಅನಂತಕುಮಾರ್ ಹೆಗಡೆ ಅವರ ಗೈರು ಹಾಜರಿಯ ಮಧ್ಯೆ, ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರ ಗೈರು ಹಾಜರಿಯ ಮಧ್ಯೆ ಇಲ್ಲಿ ಕ್ಷೇತ್ರವನ್ನು ಗೆಲ್ಲಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಿಜೆಪಿ ನಾಯಕರಿಗೆ ಬಂದಿದೆ. ಹಿಂದುತ್ವದ ಕಾರ್ಡ್ ಒಂದು ಕಡೆ ಆದ್ರೆ ಅಭಿವೃದ್ಧಿಯ ಮಂತ್ರದ ಬಗ್ಗೆಯೂ ಕೂಡ ಚರ್ಚೆ ಆಗಿರ್ತಾ ಇರುವಂತ ಈ ಕ್ಷೇತ್ರದಲ್ಲಿ ಈ ಬಾರಿ ಬಹಳ ಮುಖ್ಯವಾಗಿ ಈ ಕ್ಷೇತ್ರವನ್ನ ಗೆಲ್ಲಬೇಕು ಅಂತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಎರಡನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಈ ಪಟ್ಟಣಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಗಿ ಅಂಕೋಲಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಿರ್ಸಿಗೆ ಬಂದು ಕಂಟೆಸ್ಟ್ ಮಾಡಿದಾಗ ಸಿರ್ಸಿಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರವಾಗಿ ಮತವನ್ನ ಯಾಚನೆ ಮಾಡಲಿಕ್ಕೆ ಅಂದಿನ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಂತ ನರೇಂದ್ರ ಮೋದಿ ಅವರು ಇದೇ ಮಾರಿಕಾಂಬ ಏನು ಈ ಸಿರ್ಸಿಗೆ ಆಗಮಿಸಿದ್ರು. ಸಿರ್ಸಿಯಲ್ಲಿ ವಿಕಾಸಾಶ್ರಮದಲ್ಲಿ ನಡೆದಂತ ಮೈದಾನದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಮತಯಾಚನೆ ಮಾಡಿದ್ರು. ಈಗ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಇದೇ ವಿಶ್ವೇಶ್ವರ ಕಾಗೇರಿ ಅವರಿಗೆ ಲೋಕಸಭಾ ಅಭ್ಯರ್ಥಿ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಲೋಕಸಭಾ ಅಭ್ಯರ್ಥಿಯ ಪರವಾಗಿ ಕಾಗೇರಿಯ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಸಿರ್ಸಿಯ ಮಾರಿಕಾಂಬ ಕ್ರೀಡಾಂಗಣಕ್ಕೆ ಆಗಮಿಸ್ತಾ ಇದ್ದಾರೆ. ಸಿರ್ಸಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಸಮಾವೇಶ ನಿಜವಾಗ್ಲೂ ಕೂಡ ಕನಿಷ್ಠ ಅಂದ್ರೆ ಕಳೆದ ಬಾರಿ ಗೆದ್ದಿರ್ತಕ್ಕಂಥ 3.75 ಲಕ್ಷಕ್ಕಿಂತ ಹೆಚ್ಚಾಗಿ ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಇಡೀ ಲೋಕಸಭಾದಲ್ಲಿ ಅತ್ಯಂತ ಒಂದು ಸಂಚಲನಕ್ಕೆ ಕಾರಣವಾಗ್ತಕ್ಕಂಥ ಸಮಾವೇಶ ಅಂದ್ರೂ ಕೂಡ ತಪ್ಪಾಗಲಾರದು. ಬಹಳ ಮುಖ್ಯವಾಗಿ ಈ ಸಮಾವೇಶದಲ್ಲಿ ಹಾಲಿ ಸಂಸದರಾಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಗೈರಾಗ್ತಾ ಇದ್ದಾರೆ. ಪಕ್ಕ ಯಲ್ಲಾಪುರದ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಗೈರಾಗ್ತಿದ್ದಾರೆ. ಯಾಕಂದ್ರೆ ಅವ್ರ ಮಗ ಈಗಾಗಲೇ ಕಾಂಗ್ರೆಸ್ ಸೇರ್ಪಡೆ ಆಗಿದೆ.
Right,
Congress ಬಿಜೆಪಿನ ಅಂತರ ಕಾಪಾಡ್ಕೊಳ್ತಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ನಡೆಯ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿರ್ತಕ್ಕಂಥ ಹಿನ್ನೆಲೆ ಅವರು ಕೂಡ ಸಮಾವೇಶಕ್ಕೆ ಬರ್ತಾ ಇಲ್ಲ. ಹಾಗಾಗಿ ವಿಶ್ವೇಶ್ವರ ಕಾಗೇರಿ ಅವರು ಇರ್ತಕ್ಕಂಥ ಮಾಜಿ ಶಾಸಕರ ಬೆಂಬಲದೊಂದಿಗೆ ಇಲ್ಲಿ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಆಗಿದೆ. ಕಾಂಗ್ರೆಸ್ ಇಂದ ಅಂಜಲಿ ಅವರು ಕಣಕ್ಕಿಳಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಕ್ಷೇತ್ರ ಒಂದ್ ರೀತಿ 50-50 ಅಂತಕ್ಕಂಥ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ Lok Sabha ಕ್ಷೇತ್ರವನ್ನು ಟೇಕಪ್ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಾವೇಶವನ್ನ ನಿಗದಿ ಮಾಡಲಾಗಿದೆ.
okay
ಆ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಧ್ಯಾಹ್ನ 1 ಗಂಟೆಗೆ ಸಿರ್ಸಿಯ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ.
okay,
ವಿಶ್ವೇಶ್ವರ ಕಾಗೇರಿ ಪರವಾಗಿ ಮತಯಾಚನೆ ಮಾಡ್ತಾರೆ. ಇಲ್ಲಿಂದ ನೇರವಾಗಿ ಅವರು ದಾವಣಗೆರೆ ತೆರಳುತ್ತಾರೆ. ಒಟ್ಟಲ್ಲಿ ಸಿರ್ಸಿಯ ಮಾರಿಕಾಂಬಾ ಕ್ರೀಡಾಂಗಣ ನಡೀತಕ್ಕಂಥ ಈ ಸಮಾವೇಶ ನಿಜವಾಗ್ಲೂ ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಸಂಚಲನಕ್ಕೆ ಕಾರಣವಾಗಿದೆ ಅಂದ್ರೂ ಕೂಡ ತಪ್ಪಾಗಲಾರದು.
yes, thank you so much Anand. ಹಾಗೆ ಅನಿಲ್, ತಮಗೂ ಕೂಡ ಧನ್ಯವಾದ ಸಾಕಷ್ಟು ಮಾಹಿತಿ ನೀಡಿದ್ದಕ್ಕೆ. ಆದ್ರೆ ಬೆಳಗಾವಿ ಶಿರಸಿಯ ಬಳಿಕ ಏನು ದಾವಣಗೆರೆ ಹೊಸಪೇಟೆಗೆ ತೆರಳುತ್ತಾರೆ ಮೋದಿ, ಅಲ್ಲಿ ಹೇಗಿರುತ್ತೆ ಪ್ರಚಾರದ ಅಬ್ಬರ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿಗಳಿಂದ ಪಡೆದುಕೊಳ್ಳೋಣ ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.